ಎಲ್ರಿಗೂ ನಮಸ್ಕಾರ. ಏನಿವತ್ತು ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ, ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಕೋಮಲ್ ನಿರ್ದೇಶಕರಾದ ನಾಗರಾಜಣ್ಣವರು, ಆನಂದ್ ರೆಡ್ಡಿ ಅಣ್ಣವರು, ಶ್ರೀನಿವಾಸ ರೆಡ್ಡಿಯವರು, ಎಂ ಆರ್ ಮುರಳಿ ಅವರು, ಮತ್ತು ನಾಗಮಂಗಲ ಶಂಕರಣ್ಣವರು, ಶ್ಯಾಮೇಗೌಡರು, ಪ್ರಭಾಕರ್ ಅವರು, ನಮ್ಮ ಡಾಕ್ಟರ್ ಪ್ರಕಾಶ್ ಅವರು, ಡೆಕ್ಕನ್ ಸೀನಣ್ಣವರು, ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಶಾಸಕರ ಒಂದು ಸಹಕಾರದಿಂದ ಈ ಚುನಾವಣೆಯನ್ನು ನಾವು ಗೆದ್ದಿದ್ದೀವಿ. ಈಗ ಅವಾಗಲೇ ಎಲ್ಲರೂ ಹೇಳ್ತಾ ಇದ್ರು, ನಾಗರಾಜಣ್ಣವ್ರು ನಮ್ಗೆ ಮಾತು ಹೇಳಿದ್ರು, ಅವ್ರು ಕೊಟ್ಟಿದ್ರು, ಇವ್ರು ಕೊಟ್ಟಿದ್ರು ಅಂತ. ನಿಮ್ಗೆ ಸ್ಪಷ್ಟವಾಗಿ ಒಂದು ವಿಷಯ ಹೇಳ್ತೀನಿ, ನಮ್ಮದು ಒಂದು ಪಕ್ಷ. ನಾಗರಾಜಣ್ಣವ್ರು ಯಾರಾದರೂ ವ್ಯಕ್ತಿಗೆ ಮತ ಮಾತು ಕೊಟ್ಟಿರ್ಬೋದು, ಅದಕ್ಕೆ ನಮ್ಮ ಪಕ್ಷಕ್ಕೆ ಸಂಬಂಧ ಇಲ್ಲ. ಪಕ್ಷದ ಚೌಕಟ್ಟಲ್ಲಿ ಏನಾಗ್ತದೆ ಅದೇ ತೀರ್ಮಾನ. ನಿಮ್ಮೆಲ್ರಿಗೂ ಒಂದು ವಿಷಯ ಗೊತ್ತಿರಲಿ, ಹೋದ ಬಾರಿ ಏನು ನಾವು ಪಕ್ಷ ಎಲ್ಲ ಸೇರಿ ಕಾಡೇನಹಳ್ಳಿ ನಾಗರಾಜಣ್ಣವ್ರನ್ನ ಅಭ್ಯರ್ಥಿ ಅಂತ ತೀರ್ಮಾನ ಮಾಡಿದ್ಮೇಲೆ ಕೊತ್ತೂರು ಮಂಜು ಅವರು ನನಗೆ ಫೋನ್ ಮಾಡಿದ್ರು, ನೋಡೋಣ ನೀವೆಲ್ಲ ಮನಸ್ಸು ಮಾಡಿದ್ರೆ ಇವತ್ತು ಶಿವಣ್ಣನ ಇನಾಮ್ನೆಸ್ ಮಾಡ್ತೀವಿ, ನಾಗರಾಜಣ್ಣ ಡ್ರಾಪ್ ಮಾಡಿ, ನಾವು ಪಕ್ಷದಿಂದ ಅಭ್ಯರ್ಥಿ ಆಗೋದಿಲ್ಲ ಅಂತ ಹೇಳಿದ್ರು. ನಾವು ಅವತ್ತು ಅಷ್ಟೇ ಪಕ್ಷದಲ್ಲಿ ಒಂದು ಸಾರಿ ತೀರ್ಮಾನ ತಗೊಂಡ್ಮೇಲೆ, ಅದು ಯಾರೇ ವ್ಯಕ್ತಿ ಆಗಿರ್ಬೋದು, ಒಂದು ಸಾರಿ ತೀರ್ಮಾನ ತಗೊಂಡ್ಮೇಲೆ ಆಲಂಗೂರು ಶಿವಣ್ಣನ ವಿಷಯದಲ್ಲೇ ನಾವು ಹಿಂದೆ ಬಂದಿಲ್ಲ. ಬೇರೆಯವ್ರ ವಿಷಯದಲ್ಲಿ ಹಿಂದೆ ಬರೋಕ್ಕಾಗುತ್ತಾ? ಅದನ್ನು ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಅದು ಅವ್ರಿಗೂ ಗೊತ್ತಿದೆ, ಹೋದ ಸಾರಿ ಏನೇನಾಯಿತು ಅಂತಕ್ಕಂಥದ್ದು ಅವ್ರಿಗೂ ಗೊತ್ತಿದೆ. ಅವ್ರು ಏನಾದ್ರು ಇದ್ದರೆ ಕೇಳಬೇಕಾದ್ರೆ ಪಕ್ಷದಲ್ಲಿ ಮೊದಲು ಹೇಳ್ಬೇಕಾಗಿತ್ತು. ಪ್ರತಿ ಸಾರಿ ನಮ್ಮ ಪಕ್ಷದ ಒಂದು ಗೌರವಕ್ಕೋಸ್ಕರವಾಗಿ ಅವ್ರನ್ನ ಕರೆದು ಸಭೆ ಮಾಡಿದಾಗ ಕೂಡ ಏನು ಬೈಪಲ್ಲಿ ರಸ್ತೆಯಲ್ಲಿ ನಮ್ಗೆ ಅಗೌರವ ಆಗೋ ರೀತಿ ಮಾತಾಡಿದ್ದಾರೆ. ನಾನು ಪಕ್ಷ ನಾನು ನಿಮ್ಮ ಪಕ್ಷದವನಲ್ಲ ಅಂತೇಳ್ಬಿಟ್ಟು ಅಲ್ಲಿರ್ತಕ್ಕಂಥವ್ರಿಗೆ, ನಮ್ಮ ಮುಖಂಡರಿಗೆ ನಮಗೆ ಅಗೌರವ ಆಗೋ ಆ ರೀತಿ ಮಾತಾಡಿದ್ದಾರೆ. ಆದರೂ ಸಹ ಅವ್ರು ಏನು ನಮ್ಮ ಚುನಾವಣೆ ಸಂದರ್ಭದಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಾರೆ, ಆ ಗೌರವ ಇಟ್ಟು ಎಲ್ಲ ಇದಕ್ಕೂ ನಾವು ಅವ್ರನ್ನ ಕರೀತಾನೆ ಇದ್ದೀವಿ. ಇವತ್ತು ನಾಗರಾಜಣ್ಣವ್ರು ಮಾತು ಕೊಟ್ಟಿದ್ದಾರೆ, ತಪ್ಪಾಗಿದ್ದಾರೆ ಅಂತ ಹೇಳ್ತಾರೆ. ಹೋದ ಬಾರಿ ಏನಾಯಿತು, ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಏನಾಯಿತು? ಅವತ್ತು ಚುನಾವಣೆಯಲ್ಲಿ ಏನು ತಟ್ಟಗುಂಟೆ ಸೀನಪ್ಪ ಡೆಲಿಗೇಟ್ ಅವ್ರ ಬಳಿ ಇದ್ದರು, ಅವ್ರು ಯಾರ ಸಹಕಾರದಿಂದ ಡೆಲಿಗೇಟ್ ಆದರು? ನಮ್ಮ ಸಂಬಂಧಿಕರನ್ನ ಕಳಿಸಿದ್ವಿ, ನಮ್ಮ ಪಕ್ಷದವ್ರನ್ನ ಕಳಿಸಿದ್ವಿ, ಡೆಲಿಗೇಟ್ ಆದರು. ನಾನು ಅವ್ರ ಮನೆಗೆ ಮೂರು ಸಾರಿ ಹೋಗಿದ್ದೀನಿ. ಮೂರು ಸಾರಿ ಹೋದಾಗ ಹೇಳಿದ್ದಾರೆ, ನಿನ್ವರೆಗೂ ತೊಂದರೆ ಇಲ್ಲ, ನಿನ್ವರೆಗೂ ತೊಂದರೆ ಇಲ್ಲ ಅಂತ. ನಮ್ಮ ಶಾಸಕರು ರಿಕ್ವೆಸ್ಟ್ ಮಾಡಿದ್ದಾರೆ, ಆನಂದ್ ರೆಡ್ಡಿ ಅಣ್ಣವ್ರು ರಿಕ್ವೆಸ್ಟ್ ಮಾಡಿದ್ದಾರೆ. ಏನು ಮಾಡಿದ್ರು ಅವತ್ತೇ? ಯಾ ಯಾ ಕಾಂಗ್ರೆಸ್ಗೆ ಹೆಂಗೆ ಮತ ಹಾಕ್ಸಿದ್ರಿ ನೀವು? ನೀವು ಕಾಂಗ್ರೆಸ್ ಅಲ್ವಲ್ಲ, ಕಾಂಗ್ರೆಸ್ ಅವ್ರಿಗೆ ಹೆಂಗೆ ಮತ ಹಾಕ್ಸಿದ್ರಿ? ನಿಮ್ಮ ಮಾತು ತಪ್ಪೋದು ಬೇರೆಯವ್ರು ತಪ್ಪಬಾರ್ದಾ? ಅದ್ರ ಜೊತೆಗೆ ಏನು ಒಂದು ಡಿ ಸಿ ಸಿ ಬ್ಯಾಂಕು ನಿರ್ದೇಶಕರು ಹೇಳ್ತಾ ಇದ್ರು, ನಾನು ಐದು ಲಕ್ಷ ಸಾಲ ಕೊಡ್ತೀನಿ, ಹತ್ತು ಲಕ್ಷ ಸಾಲ ಕೊಡ್ತೀನಿ ಅಂತ. ನೀವ್ಯಾರಿಗೂ ಆಶ್ವಾಸನೆ ಕೊಟ್ಟಿಲ್ವಾ? ನೀವ್ಯಾರಿಗೂ ದುಡ್ಡು ಕೊಟ್ಟಿಲ್ವಾ? ಗೆದ್ಮೇಲೆ ಬೋರ್ ಹಾಕ್ಸ್ತೀನಿ ಅಂತ ಹೇಳಿಲ್ವಾ? ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ನನ್ನ ಜವಾಬ್ದಾರಿ, ಇಡೀ ಪಕ್ಷ ಸೇರಿ ನಾನು ಗೆಲ್ಲಿಸಿದೆ. ಪಕ್ಷದ ಅಭ್ಯರ್ಥಿನ ಗೆಲ್ಸ್ಕೋಬೇಕಾದ್ರೆ ನಾನು ಹೇಳಿದ್ದೀನಿ, ನಾನೇನು ಸುಳ್ಳೇನು ಹೇಳಿಲ್ಲ. ನಮ್ಮ ಕೈಲಿ ಆಗ್ತಕ್ಕಂಥ ಶಕ್ತಿ ಏನಿದೆ ಅದನ್ನು ಹೇಳಿದ್ದೀವಿ, ನಿಮ್ಗೆ ಸಾಲ ಕೊಡಿಸ್ತೀವಿ ಅಂತ ಹೇಳಿದ್ದೀವಿ, ತಪ್ಪೇನು ಹೇಳಿದ್ದೀವ?
ಯಾರು ಹೇಳಿಲ್ಲ? ಇವತ್ತು ಸ ಕಾಂಗ್ರೆಸ್ ಸರ್ಕಾರದವರು ಈಡ್ ಈಡೇರ್ಸಕ್ಕೆ ಆಗದೆ ಇರ್ತಕ್ಕಂಥ ಗ್ಯಾರಂಟಿ ಘೋಷಣೆ ಮಾಡಿ ಇವತ್ತು ಸರ್ಕಾರ ಏನು ಪರಿಸ್ಥಿತಿ ಆಗ್ತದೆ ಗೊತ್ತಾ? ನಾವು ಈಡೇರ್ಸಕ್ಕೆ ಆಗದೆ ಇರ್ತಕ್ಕಂಥದ್ದು ಹೇಳಿಲ್ವಲ್ಲ. ಏನು ಅವಕಾಶ ಇದೆ, ರೈತರಿಗೆ ಸಾಲ ಕೊಡ್ತಕ್ಕಂಥ ಅವಕಾಶ ಏನಿದೆ ಅದನ್ನು ಮಾತ್ರ ಹೇಳಿದ್ದೀವಿ. ಅದ್ರ ಜೊತೆಗೆ ಏನು ಇವತ್ತು ನಮ್ಮ ಶಾಸಕರ ಬಗ್ಗೆ ಹೇಳಿದ್ರು, ವಿಡಿಯೋ ಬಲ್ಲ ಶ್ರೀನಿವಾಸ್ ಅವರು ವಿಡಿಯೋ ತೋರಿಸಿದ್ರು, ನಮ್ಮ ತಾಯಿ ಪರಿಸ್ಥಿತಿ ಈ ಥರ ಇದೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದಂತೆ. ನಮ್ಮ ಶಾಸಕರಿಗೆ ಯಾವುದೇ ವಿಡಿಯೋ ತೋರಿಸಿಲ್ಲ ಯಾರೂ. ಒಬ್ಬ ಪಕ್ಷದ ಅಂತ ಗೆದ್ದಿರ್ತಕ್ಕಂಥ ಶಾಸಕರಾಗಿ ಅವ್ರ ಜವಾಬ್ದಾರಿಯಾಗಿ ಅವ್ರು ಇಷ್ಟೇ ಹೇಳಿದ್ರು, ನಾನು ನನ್ನ ಎಲ್ಲರೂ ಈ ತಾಲೂಕಿನವರು ಅವ್ನು ಕುಪ್ಪಳ್ಳಿಯವನು ಕುಪ್ಪಳ್ಳಿಯವನು ಅಂತ ಮಾತಾಡಿದ್ದಾರೆ, ಅದರ ಋಣ ತೀರಿಸ್ಬೇಕು. ಕುಪ್ಪಳ್ಳಿಯವನು ಅಂತ ಬಂದ್ರೂ ಈ ಪಕ್ಷ, ಈ ಫ್ಯಾಮ್ಲಿ ಆಲಂಗೂರು ಸೀನಣ್ಣ ಆಗ್ಬೋದು, ಮಣ್ಕಲ್ ವೆಂಕಟೇಶಣ್ಣವರಾಗಿರ್ಬೋದು, ಎಲ್ಲ ಈ ಏನು ಜನತಾದಳದ ಈ ಎಲ್ಲ ಹಿರಿಯರ ಒಂದು ಬೇರುಗಳು ಏನು ಬಿಟ್ಟು ಹೋಗಿದ್ದಾರೆ ಅವರೆಲ್ಲರೂ ಸೇರಿ ನನ್ನ ಒಂದು ಈ ತಾಲೂಕಿನಲ್ಲಿ ನಿಲ್ಲಿಸಿದ್ದಾರೆ. ಅವರ ಋಣ ತೀರಿಸ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ಅವ್ರು ರಾತ್ರಿ ಹಗಲು ಜವಾಬ್ದಾರಿ ತಗೊಂಡು ಡಿ ಸಿ ಸಿ ಬ್ಯಾಂಕ್ ಆಗ್ಬೋದು, ಇವತ್ತು ಏನು ಕೋಮುಲ್ ಚುನಾವಣೆಯಲ್ಲಾಗಿರ್ಬೋದು, ಅವ್ರು ಅದನ್ನು ಮಾಡಿದ್ದಾರೆ. ಅವರೇ ಹೇಳ್ತಾ ಇದ್ರು, ನನ್ನ ನಾಗರಾಜ್ ಅಣ್ಣವರು ಕಾರಲ್ಲಿ ಅರ್ಧ ರಾತ್ರಿಯಲ್ಲಿ ಕಾರಲ್ಲಿ ಕರ್ಕೊಂಬಂದ್ರು ಅಂತ. ಅಲ್ಲಿಗೆ ನಾಗರಾಜ್ ಅಣ್ಣವ್ರನ್ನ ಸಮೃದ್ಧಿ ಮಂಜು ಅವ್ರನ್ನ ಕರ್ಕೊಂಡು ಹೋದವ್ರ ಪರವಾಗಿ ನಿಂತ್ಕೋಬೇಕಾ? ಯಾರ ಹತ್ರ ಕರ್ಕೊಂಡು ಹೋದ್ರು ಹೋಗಿರೋರ್ ಪರವಾಗಿ ನಿಂತ್ಕೋಬೇಕಾ? ನಾನು ಇವಾಗ ಯಾರೋ ಒಬ್ರು ಸಹಾಯಕ್ಕೋಸ್ಕರ ಇವಾಗ ಇಂಥವ್ರು ಸಹಾಯ ಮಾಡಿ ಅಂತ ಕರ್ಕೊಂಡು ಹೋಗ್ತೀನಿ. ಯಾರ ಹತ್ರನೂ ಕರ್ಕೊಂಡು ಹೋಗಿರೋರ ಜೊತೆ ಇರ್ಬೇಕಾ, ಸಹ ಇನ್ನೊಬ್ರ ಜೊತೆ ಇರ್ಬೇಕಾಗ್ತದ ಶಾಸಕರಾಗಿ? ಆದರೆ ಅವ್ರ ಪಕ್ಷದ ಚೌಕಟ್ಟಲ್ಲಿದ್ದಾರೆ. ಅದಕ್ಕೋಸ್ಕರ ಇವತ್ತು ಅವರ ತೀರ್ಮಾನ ತಗೊಂಡು ಹೇಳಿದ್ರು, ಶಾಸಕರೇ ಕಾರ್ ತಗೊಂಡೋಗಿ ಕರ್ಕೊಂಬಂದಿದ್ದಾರಂತೆ. ಯಾವ ಪಾರ್ಟಿಯವ್ರು ಹೋಗಿಲ್ಲ? ಡೆಲಿಗೇಟ್ ಇದ್ದಾಗ ಒಬ್ಬ ಶಾಸಕರಿಗೆ ಹೇಳಿದಾಗ ಇಂಥ ಒಂದು ಇದು ನಿಭಾಯಿಸ್ಬೇಕು ಅಂತ ಹೇಳಿದಾಗ ಶಾಸಕರು ಯಾವ ಪಾರ್ಟಿಯವ್ರು ಎಲ್ಲಿಗೆ ಹೋಗಿಲ್ಲ? ಈ ಕೋಲಾರ ಶಾಸಕರು ಇಡೀ ನಮ್ಮ ಎಲ್ಲ ತಾಲೂಕಿನಲ್ಲಿರ್ತಕ್ಕಂಥ ಡೆಲಿಗೇಟ್ ಫೋನ್ ಮಾಡಿಲ್ವಾ? ಎಲ್ಲ ಪಕ್ಷದವ್ರಿಗೂ ನಾನು ಹೇಳ್ತಾ ಇದ್ದೆ, ನಮ್ಮ ಪಕ್ಷದವ್ರು ಎಲ್ರಿಗೂ ಫೋನ್ ಮಾಡಿಲ್ವಾ? ಅದು ಅವ್ರು ಇಲ್ಲಿ ಶಾಸಕರಾಗಿದ್ದವರು ಆ ಋಣ ತೀರಿಸ್ಬೇಕು ಅನ್ನೋ ಒಂದು ಕರ್ತವ್ಯಕ್ಕೋಸ್ಕರ ಅವ್ರು ಮಾಡಿದ, ಅದನ್ನ ತಪ್ಪು ಅಂತ ಹೇಳೋಕ್ಕಾಗಿದ್ದಿಲ್ಲ, ಹೇಳೋದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಿಮ್ಗೆ ಯಾವುದೋ ರೀತಿಯಲ್ಲಿ ಇದಾಯ್ತು ಅಂತ ಹೇಳ್ಬಿಟ್ಟು ನೀವು ಪಕ್ಷದ ಚೌಕಟ್ಟಲ್ಲಿ ಬಂದಿದ್ರೆ ಎಲ್ಲರೂ ಕೂತು ಯೋಚನೆ ಮಾಡ್ತಾರೆ. ನಾನು ಹೇಳಿದ್ದೀನಿ, ಯಾಕೆ ನೀವು ಪೂರ್ವ ಪೂರ್ವ ಅಂತ ಇದು ಮಾಡ್ತೀರಿ, ಪಶ್ಚಿಮಕ್ಕೆ ಅವಕಾಶ ಇದೆ, ಏನು ನೋಟಿಫಿಕೇಶನ್ ಮಾಡಿದ್ದಾರೆ D C C bank notification, ಆ ಒಂದು ರೀ ಇದ್ರ ಪ್ರಕಾರ ಇವತ್ತು ಪಶ್ಚಿಮಕ್ಕೆ ನಿಮ್ಗೆ ಅವಕಾಶ ಇದೆ, ಬನ್ನಿ ಇಲ್ಲಿ ನಿಂತ್ಕೊಳ್ಳಿ. ಇಲ್ಲ, ನಾನು ಕಾಡೇಪಲ್ಲಿ ನಾಗರಾಜ್ ಮೇಲೆ ನಿಲ್ಲಬೇಕು. ಯಾಕೆ ಆ ಏಟ? ಇವತ್ತು ಹೇಳ್ತಾರೆ ನಾಗರಾಜ್ ಅಣ್ಣಗೂ ನನಗೂ ಏನು ಇದಿಲ್ಲ ಅಂತ ಹೇಳ್ತಾರೆ. ನಾನು ಕೇಳಿದ್ದೀನಿ, ಕೇಳಿ ನಾನು ಇವತ್ತು ಅವರು ಹೇಳಿ ಮಾತಿಲ್ಲ ಅಂತ ಹೇಳ್ಬಿಟ್ಟು ನಾನು ಕೇಳಿಲ್ವೇನಂತ, ಪಶ್ಚಿಮಕ್ಕೆ ಬನ್ನಿ ಅಂತ ನಾನು ಕೇಳಿಲ್ವೇನೋ ಕೇಳಿ ಅವ್ರನ್ನ, ಕಲ್ಪಲ್ ಪ್ರಕಾಶ್ ಅವ್ರನ್ನ ಕೇಳಿದ್ದೀನಿ, ನಾನು ಕೇಳಿದ್ದೀನಿ. ಯಾಕೆ ಅಂತಂದರೆ ಅವರು ನಮ್ಮಿಂದ ಪಕ್ಷಕ್ಕೆ ಏನೋ ಸಹಾಯ ಮಾಡಿದ್ರು ಅನ್ನೋ ದೃಷ್ಟಿಯಿಂದ ನಾನು ಕೇಳಿದ್ದೀನಿ. ಇಲ್ಲ ನಾನು ಅಲ್ಲೇ ನಿಲ್ಲಬೇಕು ಅಂತೇಳಿ ಹೇಳಿದ್ದಾರೆ. ಇವೆಲ್ಲನೂ ಯೋಚನೆ ಮಾಡಬೇಕಾಗ್ತದೆ. ಮಾತಾಡ್ತಕ್ಕಂಥದ್ದು ಭಾಳಷ್ಟಿದೆ. ಏನು ನಾಲ್ಕು ಗೋಡೆ ಮಧ್ಯೆ ಏನು ಮಾತಾಡ್ಕೊಂಡಿದ್ದು ಅದು ಆ ನಾಲ್ಕು ಗೋಡೆ ಮಧ್ಯೆನಲ್ಲೇ ಇರಬೇಕು. ಕಾಣಿಪಾಕಂಗೆ ಹೋಗಿದ್ದು ಇನ್ನೊಂದು ಅವತ್ತು ಏನೇನು ಮಾತಾಡ್ಕೊಂಡು ಅದು ನಿಮ್ಮ ಮಧ್ಯದಲ್ಲಿ ಇರಬೇಕು. ಅದನ್ನೆಲ್ಲ ಮಾತಾಡೋಕ್ಕೆ ಬಂದಾಗ ಬೇಕಾದಷ್ಟು ಬೇರೆಯವ್ರ ಹತ್ರ ನೀವು ಮಾತಾಡೋದು ಬೇಕಾದಷ್ಟು ಇರ್ತದೆ. ಇವತ್ತು ಆನಂದ್ ರೆಡ್ಡಿ ಅವ್ರದ್ದು ಯಾವ ರೀತಿ ಅದೃಷ್ಟ ಮನೆ ಅಂತಾರೆ. ಕುಮಾರಣ್ಣವ್ರು ಇಲ್ಲಿಗೆ ಬಂದಿಲ್ವಾ?
ಬಂದಿದ್ರಲ್ವ, ಇಲ್ಲೇ ಸಭೆ ಮಾಡಿದ್ರಲ್ವ, ಅದಾದ್ಮೇಲೆ ನಾವು ಶಾಸಕರಾಗಿ ಗೆದ್ದಿದ್ದೀವಲ್ವ. ಇವತ್ತು ಡಿ ಸಿ ಸಿ ಬ್ಯಾಂಕ್ ವಿಷಯದಲ್ಲಿ ಹೇಳ್ಬೇಕಂತಂದರೆ, ಇವತ್ತು ಏನು ನಾವು ಹತ್ತು ಜನ ಡೆಲಿಗೇಟ್ ನಾವು ಕರ್ಕೊಂಡು ಹೋಗಿದ್ವಿ. ಹತ್ತು ಜನ ಡೆಲಿಗೇಟ್ನು ಡೆಲಿಗೇಟ್ ಆಗೋಕ್ಕೆ ಮುಂಚೆನೇ ನಾವು ಅವ್ರನ್ನೆಲ್ಲ ಮಾತಾಡಿದ್ವಿ. ಎಮ್ ಎನ್ ಹತ್ತ ಡೆಲಿಗೇಟನ್ನು ನಾವು ಮಾತಾಡಿದ್ದು ನಮ್ಮ ಮತ ಹಾಕೋದಕ್ಕೆ ಮಾತಾಡಿದ್ವಿ. ಡೆಲಿಗೇಟ್ ಆಗೋದಕ್ಕೆ ಮುಂಚೆನೇ ಅವ್ರು ಮಾತಾಡಿ ಮಾತಾಡಿದ್ವಿ. ಯಾವತ್ತು ನಾವು ಡೆಲಿಗೇಟ್ ಮಾಡ್ತಕ್ಕಂಥ ದೇವರ ಸಮುದ್ರ ಮತ್ತು ಇದು ಪದ್ಮಘಟ್ಟ, ನಾವು ಇವೆರಡು ಡೆಲಿಗೇಟು ನಮ್ಮ ಶಕ್ತಿಯಿಂದ ಆಗಿರ್ತಕ್ಕಂಥ ಡೆಲಿಗೇಟ್ನ ನೀವು ಐಜಾಕ್ ಮಾಡಿದ್ರು. ಆವಾಗ ನಾವು ಆನಂದ್ ರೆಡ್ಡಿ ಅಣ್ಣವ್ರನ್ನ ರಿಕ್ವೆಸ್ಟ್ ಮಾಡಿದ್ವಿ, ಅಣ್ಣ ಇದು ಎಡವಟ್ಟಾಗ್ತದೆ, ಏನೇ ಮಾಡಿ ಎಮ್ ಎನ್ ಹತ್ರ ನಮ್ಮ ಜೊತೆ ಕರ್ಕೊಂಡ್ರೆ ನಾವು ಸಕ್ಸಸ್ ಆಗೋದು ಅಂತಕ್ಕಂಥದ್ದು. ಅವಾಗ ಈ ಮನೇಲಿ ಕೂತ್ಕೊಂಡು ಆ ತೀರ್ಮಾನ ತೊಗೊಂಡಾಗ ಅವ್ನು ಕರ್ಕೊಂಬಂದರು. ಯಾರು ಎಮ್ ಎನ್ ಹತ್ರ ನಮ್ಮ ರಘುಪತಿ ರೆಡ್ಡಿ ಅವ್ರನ್ನ ಆನಂದ್ ರೆಡ್ಡಿ ಅಣ್ಣವ್ರು ಕರ್ಕೊಂಬಂದರು. ಇವತ್ತು ಆ ಈ ಮನೆಯಿಂದ ಅದು ಚಾಲು ಆಯ್ತು, ಅಲ್ಲಿಗೆ ಅದೃಷ್ಟದ ಮನೆ ಅಲ್ವಾ ಇದು? ಆ ಒಂದು ದೃಷ್ಟಿನಲ್ಲೆಲ್ಲ ಹೇಳಿದ್ವಿ. ಈ ಒಂದು ಕಾರಣಕ್ಕೆ ಇದೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಪಕ್ಷದ ಬೇರುಗಳಲ್ಲಿ ಗಟ್ಟಿಯಾಗಿದೆ, ಸದೃಢವಾಗಿದೆ. ಡಿಲಿಗೇಟ್ಸ್ ಏನಿದ್ದಾರೆ ಆ ಡಿಲಿಗೇಟ್ಸ್ದ ಒಂದು ಯಾರಿದ್ದಾರೆ ಅವರೆಲ್ಲರ ಒಂದು ಋಣ ನಾವು ತೀರ್ಸ್ಲಿಕ್ಕಾಗೋದಿಲ್ಲ. ಎಷ್ಟೆಷ್ಟು ಒತ್ತಡ ಬಂದರೆ ಯಾ ಒಂದೇ ಎರಡು ಆಗಿರ್ತದೆ. ನಿಜ ಅವರು ಹೇಳ್ತಾ ಇದ್ರು, ಅವ್ರು ಯಾರೋ ದುಡ್ಡು ತೊಗೊಂಡಿದ್ದಾರೆ, ಪ್ರ ಸಂಬಂಧಿಕರೇ ತೊಗೊಂಡಿದ್ದಾರೆ, ಪ್ರಮಾಣ ಮಾಡಿದ್ರು ಮಕ್ಕಳ ಮೇಲೆ ಅಂತ. ನೀವು ಯಾಕೆ ಮಾಡಿಸಿದ್ರಿ ಮಕ್ಕಳ ಮೇಲೆ ಪ್ರಮಾಣ? ನಮ್ಗೆ ಹೇಳಿದ್ರಲ್ಲ ದೇವಸ್ಥಾನಕ್ಕೆ ಹೋಗಿ ಪ್ರಮಾಣ ಮಾಡಿ ಎಲ್ಲ ಮಾಡಿದೆ ಅಂತ, ನೀವು ಯಾಕೆ ಮಕ್ಕಳ ಮೇಲೆ ಪ್ರಮಾಣ ಮಾಡಿಸಿದ್ರಿ? ನಾವೇನೋ ದೇವ್ರ ಹತ್ರ ಮಾಡಿಸಿದ್ವಿ, ನೀವು ಮಕ್ಕಳ ಮೇಲೆ ಯಾಕೆ ಪ್ರಮಾಣ ಮಾಡಿಸಿದ್ರಿ? ಲಾಡ್ಜಲ್ಲಿ ಏನಕ್ಕೆ ಇಟ್ಕೊಂಡಿದ್ರು ಅವತ್ತು ನೈಟು? ಬಿಡ್ಬೋದಾಗಿತ್ತಲ್ಲ, ಲಾಡ್ಜಲ್ಲಿ ಯಾಕೆ ಇಟ್ಕೊಂಡಿದ್ರೆ? ರಾಜಕೀಯದಲ್ಲಿ ಎಲ್ಲರೂ ಮಾಡ್ತಕ್ಕಂಥದ್ದೇ ನಾವು ಮಾಡಿದ್ದು. ಹೊಸದಾಗಿ ಮುಳಬಾಗಿಲು ತಾಲೂಕಲ್ಲಿ ಜನತಾದಳದವ್ರು ಏನು ಮಾಡಿಲ್ಲ
ಹಾಲ ಮೇಲೆ ಮಾಡಿದ್ರಂತಲ್ಲ ಸರ್.
ಸರ್. ಶಾಸಕರನ್ನೇ ಕರ್ಕೊಂಡೋಗಿ ಮಾಡ್ತಾರಲ್ಲ ಸರ್.
ಅಲ್ಲ, ಹಾಲು ಹಾಲ ಮೇಲೆ.
ಹೌದು ಸರ್, ಶಾಸಕರನ್ನೇ ಕರ್ಕೊಂಡೋಗಿ ಮಾಡಿಸಿದಾರೆ ಸರ್.
ಮಕ್ಕಳು ಮಕ್ಕಳು ಮಕ್ಕಳ ಮೇಲೆ.
ನೀವು ಮಕ್ಕಳ ಮೇಲೆ ಮಾಡಿಸಿದ್ರೆ ಅದಕ್ಕಿಂತ ದೊಡ್ಡದೇನು ಸರ್ ಹಾಲಿನ ಮೇಲೆ ಮಾಡಿಸಿರೋದು? ಶಾಸಕರನ್ನೇ ರೆಸಾರ್ಟ್ಗಳಿಗೆ ಕರ್ಕೊಂಡೋಗಿ ಪ್ರಮಾಣ ಮಾಡ್ತಾರಲ್ಲ ಸರ್, ಅದಕ್ಕೇನು ಸರ್ ಹೇಳ್ತೀರಿ?
ಸರ್, ನಿಜ ಅಲ್ಲ ಸರ್, ಅದು ಆಣೆ ಮಾಡಿಸಿದ್ ನಿಜಾನ ಹಂಗಾದ್ರೆ ಅಂತ.
ಸಾಮಾನ್ಯ ರೈತರು ಇವರು ಅಲ್ಲ ಸರ್, ಸಾಮಾನ್ಯ ರೈತರು ಎರಡು ಲಕ್ಷ ಜನ ಮತದಾರನ ಪ್ರತಿನಿಧಿಸ್ತಕ್ಕಂಥವ್ರನ್ನ ಕರ್ಕೊಂಡೋಗಿ ರೆಸಾರ್ಟ್ಗಳಿಗೆ ಪ್ರಮಾಣ ಮಾಡಿಸ್ತಾ ಇದ್ರಲ್ಲ ಸರ್. ರಾಜಕೀಯ ವ್ಯವಸ್ಥೆ ಆ ಮಟ್ಟಕ್ಕೆ ಬರ್ತಾ ಇದೆ ಇವತ್ತು.
ನೀವು ಮಾಡಿಸಿದ್ರ ಒಪ್ಕೊಂತೀರ ಅಂತ?
ರಾಜಕೀಯ ವ್ಯವಸ್ಥೆ ಆಗ ಆ ವ್ಯವಸ್ಥೆಗೆ ಬರ್ತಾ ಇದೆ, ರಾಜಕೀಯದ ವ್ಯವಸ್ಥೆ ಅಲ್ಲಿಗೆ ಬರ್ತಾ ಇದೆ.
ನಾವು ಮಾಡ್ಸಿಲ್ಲ, ಸುಮ್ಮನೆ ಅವರು ಹಾಲು ಯಾರು ಮಾಡ್ಸಿಲ್ಲ.
ನಾವು ಹೇಳ್ತಕ್ಕಂಥದ್ದು ಇಡೀ ರಾಜ ದೇಶದಲ್ಲಿ ರಾಜಕೀಯ ವ್ಯವಸ್ಥೆ ಅಲ್ಲಿಗೆ ಬರ್ತಾ ಇದೆ. ಅದನ್ನು ಕಡಿವಾಣ ಹಾಕೋದಕ್ಕೆ ಎಲ್ಲರೂ ಯೋಚನೆ ಮಾಡಬೇಕಾಗಿದೆ.
ಸರ್, ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಿಂದಾನೇ ನಿಮಗೆ ವಿರೋಧ ಸ್ಟಾರ್ಟ್ ಆಯ್ತಾ ಕಲ್ಪಲ್ಲಿ ಪ್ರಕಾಶ್?
ಹೌದು, ಡಿ ಸಿ ಸಿ ಬ್ಯಾಂಕಿಗೆ ಅವರು ಕೊನೆ ಹಂತದವರೆಗೂ ನಿನ್ವರೆಗೂ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಆ ಕಡೆ ಸಪೋರ್ಟ್ ಮಾಡಿದ್ದಾರೆ.
ಅದಕ್ಕೋಸ್ಕರ.
ಇದಕ್ಕೇನು ಕರ್ಕೊಂಡೋಗಿದ್ರು? ನಮ್ಮನ್ನು ಪ್ರಮಾಣ ಮಾಡ್ತೀವಿ ಅಂತ ಹೇಳ್ತೀವಲ್ಲ, ಅಲ್ಲ ಅಲ್ಲ ಸಿಟಿ ಬೆಟ್ಟ ಅಲ್ಲ, ಘಾಟಿ ಘಾಟಿಗೆ ಏನು ಕರ್ಕೊಂಡೋದ್ರು?
ಸರ್ಕಾರ ಬೆಟ್ಟ.
ತಟ್ಟಗುಂಟೆ ಸೀನಪ್ಪನ ಘಾಟಿಗೆ ಏನು ಕರ್ಕೊಂಡೋದ್ರು ಹೇಳಿ? ಅಲ್ಲಿ ರೆಸಾರ್ಟಲ್ಲಿ ಯಾಕೆ ಬಿಟ್ಟು ಬಂದ್ರು ಅವ್ರ ಜೊತೆ, ಕಾಂಗ್ರೆಸ್ ಅವ್ರ ಜೊತೆ?
ಅವರು ಮಾಡಿದ್ರು, ನೀವು ಮಾಡಿದ್ರು ಬಿಡಿ ಸರ್.
ಇಲ್ಲ, ಕರ್ತವ್ಯ ಅದು. ನಮ್ಮ ಪಕ್ಷದ ಚೌಕಟ್ಟಲ್ಲಿ ನಾವು ಮಾಡ್ತಾ ಇದ್ದೀವಿ. ನೀವು ಇಂಡಿಪೆಂಡೆಂಟು, ನೀವು ಹೆಂಗೆ ಬೇಕಾದ್ರೂ ನೀವು ಡಿಸಿಷನ್ ತಗೊಳ್ತಾ ಇರ್ತೀರಿ. ನಾವು ಹಂಗೆ ತಗೊಳಕ್ಕಾಗೋದಿಲ್ಲ. ನಾನು ಹೇಳಿದ್ನಲ್ಲ, ಕೊತ್ತೂರು ಮಂಜಿಯವರು ನೀವು ಅವಿರೋಧವಾಗಿ ಆಯ್ಕೆ ಮಾಡ್ತೀವಿ ಅಂದಿದ್ದ ದಿವಸ ಕೂಡ ಪಕ್ಷದ ತೀರ್ಮಾನ ಆದಮೇಲೆ ನಾವು ಅದರಿಂದ ವಾಪಸ್ ಬಂದಿಲ್ಲ.
ಕೇಳೋದೆಲ್ಲ ಕೇಳ್ಬಿಟ್ಟು ಕೇಳೋದೆಲ್ಲ ಕೇಳ್ಬಿಟ್ಟು ನೀವು ಮಾಡಿದ್ದೀರಿ, ಅವರು ಮಾಡಿದ್ದೀರಿ ಅಂತ ಕನ್ಕ್ಲೂಡ್ ಮಾಡ್ತಾ ಇದ್ದೀರಿ.
ಪಕ್ಷದ ತೀರ್ಮಾನನೇ ಅಂತಿಮ ಅನ್ನೋದಕ್ಕೆ ಇದು ಅದು ನಿದರ್ಶನ.
ಅಷ್ಟೇ ಇಲ್ಲ, ನೀವು ಹೇಳ್ತಾರಲ್ಲ ಅಷ್ಟೇ.
ಇಲ್ಲ. ಹ್ಞೂ.
ಹಿಡಿತಾರೆ ಎಲ್ಲರೂ.
ಅಂತ ಮಾತಾಡ.